ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇಂದಿನ ಮುಖ್ಯಾಂಶಗಳು.
ಜೂನ್ ತಿಂಗಳೆಂದರೆ ಮೊದಲು ನೆನಪಾಗುವುದು ವಿಶ್ವ ಪರಿಸರ ದಿನ. ಸಂತ್ರಸ್ತೆ ಅಪಹರಣ ಪ್ರಕರಣ, ಶೀಘ್ರದಲ್ಲೇ ಭವಾನಿ ರೇವಣ್ಣ ಬಂಧನ, ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೇಳಿಕೆ. ಎಚ್.ಡಿ. ರೇವಣ್ಣ ಅವರಿಗೆ ಹೈಕೋರ್ಟ್ ನೋಟಿಸ್, ಬಂಧನದ ಭೀತಿ. ಕ್ಯಾನ್ಸರ್ ರೋಗಿಗೆ ಕೇಶದಾನ ಮಾಡಿದ ಶಾಲಾ ವಿದ್ಯಾರ್ಥಿನಿ. ಆದರ್ಶವಿಲ್ಲದೆ ಸತ್ತರೆ ಬದುಕಿಗೆ ಅವಮಾನ, ಡಾಕ್ಟರ್ ಸಿಎನ್ ಮಂಜುನಾಥ್ ಅವರ ಹೇಳಿಕೆ. ಪರಿಷತ್ ಚುನಾವಣೆಗೆ ಕಾಂಗ್ರೆಸ್ ಪಟ್ಟಿ ಪ್ರಕಟ, ಡಾಕ್ಟರ್ ಯತೀಂದ್ರ ಅವರು, ಸಿದ್ದರಾಮಯ್ಯರವರು ಸೇರಿ 8 ಜನಕ್ಕೆ ಅವಕಾಶ. ಪ್ರಾದೇಶಿಕ ಸೇನೆ ಕಮಿಷನರ್ ಆಫೀಸರ್ ಆಗಿ ಭವ್ಯ ನರಸಿಂಹಮೂರ್ತಿ ನಿಯೋಜನೆ. ಮಂಡ್ಯ ಲೋಕಸಭೆ ಮತ ಎಣಿಕೆಗೆ ಜಿಲ್ಲಾಡಳಿತ ಸಜ್ಜು, ಜಿಲ್ಲಾಧಿಕಾರಿ ಅವರ ಹೇಳಿಕೆ. ಚುನಾವಣಾ ಫಲಿತಾಂಶದ ನಂತರ ನಮ್ಮ ನಡವಳಿಕೆ, ತಿಳುವಳಿಕೆ ಮತ್ತು ಪ್ರತಿಕ್ರಿಯೆ ಹೇಗಿರಬೇಕು? ದಕ್ಷಿಣ ಶಿಕ್ಷಕರ ಕ್ಷೇತ್ರ, ಮಧ್ಯಾಹ್ನ 12 ಗಂಟೆಗೆ ಮಂಡ್ಯ ಜಿಲ್ಲೆಯ ಶೇಕಡ 40.55ರಷ್ಟು ಮತದಾನ. ಮುಕ್ತ, ನ್ಯಾಯಸಮ್ಮತ ಮತ ಎಣಿಕೆ ಬಗ್ಗೆ ಸಂಯುಕ್ತ ಕಿಸಾನ್ ಮೋರ್ಚಾ ಆತಂಕ, ಚುನಾವಣಾ ಆಯುಕ್ತರಿಗೆ ಪತ್ರ. ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ ಆರ್. ಅಶೋಕ್ ಅವರಿಗೆ ಕೊಕ್, ಸಿಟಿ ರವಿ ಅವರಿಗೆ ಪಟ್ಟಾಭಿಷೇಕ. ಲೋಕಸಭಾ ಚುನಾವಣೆ, ಮೋದಿಯವರ ಸಪ್ತ ಅವತಾರಗಳು.